ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ ಆದಂಥ ಒಳ್ಳೆ ಆರೋಗ್ಯಕರ ಹೆಲ್ದಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ದಿನ ಚಪಾತಿ ತಿಂದ ಬೇಜಾರಾದಾಗ ಮತ್ತು ಬೆಳಗಿನ ತಿಂಡಿಗೆ ಈ ರೆಸಿಪಿ ಹೇಳಿ ಮಾಡಿಸಿದ್ರಿ. ಈ ರೆಸಿಪಿನ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಬೇಕು. ಒಂದು ಕಡಲೆ ಹಿಟ್ಟು, ಇನ್ನೊಂದು ಗೋಧಿ ಹಿಟ್ಟು. ಈ ಎರಡೂ ಹಿಟ್ಟು ತಗೊಂಡ ನಾವೀಗ ಮೆಂತೆ ಪಲ್ಯ ಸೋಸಿ ಇಟ್ಕೊಂಡಿವಿ. ಇದನ್ನು ಸೋಸಿ ಸಣ್ಣ ಕಟ್ ಮಾಡಿ ಇಟ್ಕೊಳ್ಳೋದ್ರಿ. ಇದಕ್ಕೆ ಇನ್ನೊಂದು ಪದಾರ್ಥ ಬೇಕು, ಮೊಸರು. ಇದಕ್ಕೆ ನಾವು ಗಟ್ಟಿ ಕೆನೆ ಮೊಸರು ತೊಗೊಂಡಿವಿ, ಒಂದು ವಾಟಿ ಆಗುವಷ್ಟು. ನಿಮ್ಮ ಪ್ರಮಾಣ ನೋಡ್ಕೊಂಡು ನೀವು ಮೊಸರು ಹಾಕ್ರಿ. ಮತ್ತು ಇದಕ್ಕೆ ಹಚ್ಚಾಕ ತಿನ್ನು ಎಳ್ಳು ಬೇಕ್ರಿ. ತಿನ್ನು ಎಳ್ಳಿತ್ತಂದ್ರೆ ಭಾಳ ಚಲೋ ಬರ್ತೈತಿ. ಈಗ ನಾವು ಒಂದು ಬುಟ್ಟಿ ಇಟ್ಕೊಂಡೆ ಬುಟ್ಟಿ ಒಳಗೆ ಒಂದು ವಾಟಿ ಗೋಧಿ ಹಿಟ್ಟ, ಒಂದು ವಾಟಿಗೆ ಸ್ವಲ್ಪ ಕಡಿಮೆ ಹಾಕಿವಿ ನಾವು ಕಡಲೆ ಹಿಟ್ಟ. ನೀವು ಅಷ್ಟ ಹಾಕ್ರಿ, ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಒಂದು 2 ಚಮಚೆ ನಾವು ಅದಕ್ಕೆ ಎಣ್ಣೆ ಹಾಕಿ ಒಣದನ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಡ್ರೈ ಮಿಕ್ಸ್ ಅಂತಾರಲ್ಲ, ಹಂಗೆ ಒಣದ ಮಿಕ್ಸ್ ಮಾಡ್ಕೊಳಕತ್ತಿದ್ವಿ ರೀ. ಹಿಂಗೆ ಒಣದ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾವೀಗ ಮಸಾಲೆ ಸೇರ್ಸಾವ್ರದೀವಿ. ಮಸಾಲೆ ನಾವು ಎಷ್ಟು ಸೇರಿಸ್ತೀವಲ್ಲ ಅಷ್ಟು ಇದು ಭಾಳ ಚಲೋ ಆಗ್ತೈತೆ ರೀ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಹಾಕಕತ್ತೀವಿ. ಖಾರ ನೋಡ್ಕೊಂಡು ಹಾಕ್ರಿ. ಅರಿಶಿನ ಪುಡಿ ಬೇಕಾ ಬೇಕು. ಇದಕ್ಕೆ ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ನಾವು ಗರಂ ಮಸಾಲ, MTR garam masala ಹಾಕಕತ್ತಿದ್ದೀವಿ. ನಿಮ್ಮ ಕಡೆ ಯಾವ್ದೈತಲ್ಲ ಅದನ್ನು ಹಾಕ್ರಿ. ಮತ್ತು ಜೀರಿಗೆ ಮತ್ತು ಎಳ್ಳ. ಜೀರಿಗೆ ಸ್ವಲ್ಪ ಹಾಕೀವಿ, ಎಳ್ಳ ಜಾಸ್ತಿ ಹಾಕೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರ್ಸಾಕತ್ತೀವಿ ರೀ. ಹಿಂಗೆ ಸೇರಿಸಿ ಇದಕ್ಕೆ ನಾವು ಸ್ವಲ್ಪ ಸಕ್ಕರೆ ಹಾಕೀವಿ ರೀ. ಯಾಕಂದ್ರೆ ಇದಕ್ಕೆ ನಾವು ಮೆಂತ್ಯ ಪಲ್ಯ ಹಾಕಾರ್ದೇವಲ್ಲ, ಮೆಂತ್ಯ ಪಲ್ಯ ಒಂದೊಂದು ಸಲ ಕಹಿ ಅನುಭವ ಕೊಡ್ತೈತ್ರಿ. ಅದ್ರ ಸಲುವಾಗಿ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ನಾವು ಸಕ್ಕರೆ ಹಾಕಕತ್ತಿದ್ದೀವಿ. ನೀವು ಬೇಕಾದ್ರೆ ಸಕ್ಕರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಈಗ ಅಷ್ಟು ಎಲ್ಲ ಒಣ ಮಿಕ್ಸ್ ಮಾಡ್ಕೊಂಡು ಈಗ ನಾವು ಅದಕ್ಕೆ ಮೆಂತ್ಯ ಪಲ್ಯ ಸೇರ್ಸಾಕತ್ತೀವಿ ನೋಡ್ರಿ. ಹಿಂಗೆ ಮೆಂತ್ಯ ಪಲ್ಯ ಸೇರಿಸಿ ಇದನ್ನು ನಾವು ಚಪಾತಿ ಕನಕ ಮಾಡ್ತೀವಲ್ಲ, ಆ ಹದಕ್ಕೆ ನಾದೋದೈತ್ರಿ. ಈಗ ಮೊದಲು ನಾವು ಮೊಸರು ಹಾಕಕತ್ತಿದ್ದೀವಿ. ಮೊಸರು ಹುಳಿ ಇತ್ತಂದ್ರೆ ಕಡಿಮೆ ಹಾಕ್ರಿ, ಮತ್ತು ಹುಳಿ ಇರಕ್ಕಿಲ್ಲ ಅಂದ್ರೆ ಜಾಸ್ತಿ ಹಾಕ್ರಿ. ಈಗ ನಾವು ಅದಕ್ಕೆ ಮೆಂತ್ಯ ಪಲ್ಯ ಹಾಕಿ ಮತ್ತು ಅದನ್ನು ಚಲೋದಂಗೆ ಮಿಕ್ಸ್ ಮಾಡೋದ್ರಿ. ಯಾಕಂದ್ರೆ ಈಗ ಮೊಸರು ಪ್ರಮಾಣ ನಮಗೆ ಗೊತ್ತಾಗಬೇಕಾದ್ರೆ ನಾವು ಮೊಸರೆಲ್ಲ ಅದನ್ನು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಚಿಮುಕ್ಸಿ ನಾವು ಚಪಾತಿ ಕನಕ ನಾದ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಆ ಟೈಪ್ ನಾವು ಕನಕ ರೆಡಿ ಮಾಡ್ಕೋಬೇಕ್ರಿ. ಅದ್ರ ಸಲುವಾಗಿ ನೀರು ಒಮ್ಮೆ ಹಾಕಂಗಿಲ್ಲ. ಮೊಸರ ತೆಳ್ಳಗಿರ್ತೈತಿ ಒಂದು ಸಲ, ಒಂದು ಸಲ ಗಟ್ಟಿ ಇರ್ತೈತಿ, ಆ ಥರ ಹದ ಗೊತ್ತಾಗಂಗಿಲ್ಲ. ಅದರ ಸಲುವಾಗಿ ಮೊದಲ ಮೊಸರ ಹಾಕಿ ನಾದ್ಕೊಳ್ಳೋದು, ಆಮೇಲೆ ನೀರು ಹಾಕೋದು. ಈಗ ನೋಡ್ರಿ ಕಲರ್ ಎಷ್ಟು ಚಂದ ಬಂದೈತಿ. ಈಗ ನಾವು ಅದನ್ನು ನಾದಿ ಒಂದು 5 ನಿಮಿಷ ರೆಸ್ಟಿಗೆ ಬಿಟ್ಟಿದ್ವಿ. ಈಗ ನಾವು ಅದನ್ನು ಚಂದಂಗೆ ಗೋಲಿ ಮಾಡ್ಕೊಳಕತ್ತಿದ್ವಿ ರೀ. ನಿಮ್ಗೆ ಸಣ್ಣ ಬೇಕಾಗಿದ್ದು ಅಂದ್ರೆ ಸಣ್ಣ ಗೋಲಿ ಮಾಡ್ಕೋರಿ, ಇಲ್ಲ ಚಪಾತಿ ಸೈಜ್ಗೆ ಬೇಕಾಗಿದ್ದು ಅಂದ್ರೆ ಚಪಾತಿ ಸೈಜ್ ಗೋಲಿ ಮಾಡ್ಕೋರಿ. ಈಗ ನಾವು ಚಪಾತಿ ಸೈಜ್ಗೆ ಮಾಡೋರ್ದೀವಿ ರೀ. ಸಣ್ಣ ಹುಡುಗರು ತಿನ್ನೋರಿದ್ರಂದ್ರೆ ಸಣ್ಣ ಸಣ್ಣ ಮಾಡಿರಿ. ಇದನ್ನು ತುಪ್ಪದ ಜೊತೆ, ಬೆಣ್ಣೆ ಜೊತೆ, ಮೊಸರು ಜೊತೆ, ಯಾತ್ರ ಜೊತೆನೂ ಇದು ತಿನ್ನಕ್ಕೆ ಭಾಳ ಚಲೋ ಇರ್ತೈತಿ. ಬೆಳಗಿನ ತಿಂಡಿಗೆ ನಾಷ್ಟಾಕ್ಕೆ ಇದನ್ನು ಮಾಡಿ ಒಂದು ವಾಟಿ ಮೊಸರ ಮತ್ತು ಒಂದು ಎರಡು ಮೂರು ಕೊಟ್ರಂದ್ರೆ ಏನಂತೀರ ಅನ್ರಿ ಇದಕ್ಕೆ? ಪರೋಟ ಅಂತೀರೋ ಅಥವಾ ಮೇಥಿ ಚಪಾತಿ ಅಂತೀರೋ, ಮೇಥಿ ಪರೋಟ ಅಂತೀರೋ, ಏನು ಅಂತೀರನ್ರಿ? ಇದಕ್ಕೊಂದು ಹೆಸರು ನೀವೇ ಕೊಡ್ರಿ. ನಿಮ್ಗೇನು ಇಷ್ಟ ಆಗ್ತೈತಲ್ಲ ಆ ಚಂದ ಹೆಸರು ನಮ್ಮ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈಗ ನಾವು ಅದನ್ನು ಚಪಾತಿ ಟೈಪ್ ಲಟ್ಟಿಸ್ಕೊಳಕತ್ತಿದೀವಿ. ನಿಮ್ಮ ಕಡೆ ಅಕ್ಕಿ ಹಿಟ್ಟಿತ್ತಂದ್ರೆ ಅಕ್ಕಿ ಹಿಟ್ಟು ತಗೋರಿ, ಇಲ್ಲಂದ್ರೆ ಗೋಧಿ ಹಿಟ್ಟನ್ನು ಹಚ್ಚ್ರಿ. ಗೋಧಿ ಹಿಟ್ಟು ಹಚ್ಚಿ ಹಿಂಗೆ ಲಟ್ಟಿಸಿ ಇಟ್ಕೊಂಬಿಡ್ರಿ. ಅಂದ್ರೆ ಒಮ್ಮೆ ಆ ಕಡೆ ಡೈನಿಂಗ್ ಟೇಬಲ್ ಮೇಲೆ ಕುಂಡ್ರುದ್ರಿ, ನಾಷ್ಟ ಮಾಡಕ್ಕೆ ಕುಂಡ್ರುದು, ಈ ಕಡೆ ಬಿಸಿ ಬಿಸಿವ ತಯಾರು ಮಾಡಿ ಕೊಡೋದ್ರಿ. ಅದರ ಸಲುವಾಗಿ ನಾವೀಗ ಒಂದು ಪ್ಲೇಟ್ ಒಳಗೆ ಅವನ್ನೆಲ್ಲ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೀವಿ. ಹಿಂಗೆ ಹಿಟ್ಟು ಹಚ್ಚೋದು, ಲಟ್ಸೋದು ನೋಡ್ರಿ, ಪಟ್ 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 ಅಂತೇಳಿ ರೆಡಿ ಆಗ್ತಾವ. ಹಿಂಗೆ ಲಟ್ಟಿಸಿ ಇಟ್ಕೊಂಡ್ರಂದ್ರೆ ಅಷ್ಟರಿಗೂ ಒಮ್ಮೆ ನಾವು ಬೇಯಿಸ್ಕೊಡ್ಬೋದು ರೀ. ಹಿಂಗೆ ಬೇಯಿಸ್ಕೊಟ್ಟಂದ್ರೆ ಬಿಸಿ ಬಿಸಿವ ತಿನ್ನಕ್ಕೆ ಭಾಳ ಚಲೋ ಆಗ್ತಾವ. ಖಾರ ಖಾರ ಇರ್ತೈತಿ, ಒಳಗೆ ಮೆಂತ್ಯ ಪಲ್ಯ ಐತಿ, ಮಸಾಲೆ ಐತಿ, ಮ್ಯಾಲೆ ಇದಕ್ಕೆ ತುಪ್ಪದ ಜೊತೆ ಬೆಣ್ಣೆ ಜೊತೆ ಹಂಗನ ತಿನ್ಬೋದು ರೀ. ನೋಡ್ರಿ, ಈಗ ನಾವು ಬೇಯ್ಸಾಕತ್ತೀವಿ. ತವೆ ಕರೆಕ್ಟ್ ಕಾದೈತಿ. ಕರೆಕ್ಟಾಗಿ ನೀವು ಇದಕ್ಕೆ ತುಪ್ಪ ಹಚ್ಚಿ ಬೇಸ್ರಿ, ಬೆಣ್ಣೆ ಹಚ್ಚಿ ಬೇಸ್ರಿ, ಇಲ್ಲ ಎಣ್ಣೆ ಹಚ್ಚಿ ಬೇಸ್ರಿ, ಹೆಂಗೆ ಬೇಸ್ತೀರಿ ಬೇಸ್ರಿ, ಒಟ್ಟು ಚಲೋದಂಗೆ ಕಲರ್ ಚೇಂಜ್ ಆಗೋ ತನಕ ಬೇಸ್ರಿ. ಇದು ಉಬ್ಬಂಗಿಲ್ಲ, ಯಾಕಂದ್ರೆ ಇದ್ರೊಳಗೆ ಮೆಂತ್ಯ ಪಲ್ಯ ಸೇರೈತಿ, ಅದರ ಸಲುವಾಗಿ ಉಬ್ಬಂಗಿಲ್ಲ. ಸ್ವಲ್ಪ ನಿಮ್ಗೆ ಕರ್ರಮ್ ಕುರ್ರಮ್ ಬೇಕಪ್ಪ ಅಂತಂದ್ರೆ ಸ್ವಲ್ಪ ಭಾಳ ತನಕ ಬೇಸ್ರಿ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ ಇದು. ಇದು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಭಾಳ ಅಂದ್ರೆ ಭಾಳ ಚಲೋ ರೆಸಿಪಿ ಐತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಖಂಡಿತ ನಿಮ್ಮ ಮನೆಯೊಳಗಿನವರು ಎಲ್ಲರೂ ಈ ರೆಸಿಪಿನ ಇಷ್ಟಪಡ್ತಾರೆ. ಈಗ ನಾವೊಂದು ಪ್ಲೇಟ್ನಾಗ ಅದು ಕರೆಕ್ಟಾಗಿ ಬೇದೈತಿ, ಅದನ್ನು ನಾವು ತೆಗ್ಯಾಕತ್ತಿದೇವೆ ರೀ. ಈಗ ಇನ್ನೊಂದು ಬೇಯ್ಸಕ್ಕೆ ಹಾಕ್ತೀವಿ ನೋಡ್ರಿ. ಹಿಂಗೆ ನಾವು ಪಟ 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 ಬೇಯಿಸಿದ್ವು ಅಂದ್ರೆ ಅಲ್ಲಿ ಪಟ ಪಟ ಬಿಸಿ ತಿಂತಾರ್ರಿ. ಈ ಪರೋಟ, ಮೇಥಿ ಪರೋಟ ಅನ್ರಿ, ಮೇಥಿ ಚಪಾತಿ ಅನ್ರಿ. ಚಪಾತಿ ಬ್ಯಾಸರ ಆದಾಗ ಹಿಂಗೆ ಮಾಡಿಬಿಡೋದ್ರಿ. ಮಾಡೋರ್ಗು ಈಜಿ ಆಕ್ಕತಿ, ತಿನ್ನೋರ್ಗು ರುಚಿ ಆಕ್ಕತಿ. ಈಗ ನೋಡ್ರಿ ಎರಡನೇದು ಈ ಕಡೆ ಸ್ವಲ್ಪ ನಾವು ತುಪ್ಪ ಹಾಕಿ ಬೇಸಾಕತ್ತಿದ್ದೀವಿ. ತುಪ್ಪ ಎರಡು ಸೈಡ್, ಈ ಕಡೆ ಸೈಡ್ ಹಚ್ಚೋದು, ಆ ಕಡೆ ಸೈಡ್ ಹಚ್ಚೋದು, ಎರಡು ಸೈಡ್ ಹಚ್ಚಿ ಬೇಯಿಸಿರಂದ್ರೆ ಭಾಳ ಅಂದ್ರೆ ಭಾಳ ಫ್ಲೇವರ ಚಲೋ ಬರ್ತೈತಿ.
ತಿನ್ನಕನು ಭಾಳ ಸ್ವಾದ ಆಕ್ಕತ್ರಿ. ಹಿಂಗೆ ನೀವು ಮಾಡ್ರಿ. ಇದನ್ನು ಸಣ್ಣ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಒಳಗೆ ಮಾಡಿಕೊಟ್ರೆ ಹುಡುಗರು ಹಂಗೆ ಸುತ್ಕೊಂಡು ಹಿಂಗೆ ಸುತ್ತಿ ಕೊಟ್ಟು ಬಿಡೋದ್ರು ಅವ್ರಿಗೆ. ತುಪ್ಪ ಹಾಕಿ ಸುತ್ತಿ ಕೊಟ್ಟು ಬಿಡೋದು. ಈಗ ನಮ್ಮದು ಸರ್ವಿಂಗ್ ಪ್ಲೇಟ್ ಒಳಗೆ ನಮ್ಮ ಮೇಥಿ ಚಪಾತಿ ರೆಡಿ ಆಗ್ಯಾವ. ಮೊಸರು ಜೊತೆ ನಾವು ಟೇಸ್ಟ್ ನೋಡೋರ್ದೇವ್ರಿ. ಮೊಸರ ಮ್ಯಾಲ ಒಂದು ಸ್ವಲ್ಪ ಚಟ್ನಿ ಹಾಕೀವಿ. ಹಿಂಗೆ ನೀವು ಚಟ್ನಿ ಹಾಕ್ರಿ, ಒಂದು ಎರಡು ಮೂರು ತೊಗೊಂಡ ಬಿಸಿ ಬಿಸಿವ ರುಚಿ ನೋಡಿಬಿಡ್ರಿ. ಇಲ್ಲಿ ತನಕ ನೀವು ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ಹಂಗೆ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡ್ರಲ್ಲ. ಮತ್ತು ನಮಸ್ಕಾರ, ಧನ್ಯವಾದಗಳು.